ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಕನ್ನಡ ಮಾಸಿಕ ಪತ್ರಿಕೆ ನಮಸ್ಕಾರ ವೀಕ್ಷಕರೇ ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ ನಾನು ನಿಮ್ಮ ಮೈಸೂರು ಏಪ್ರಿಲ್ ನಾಲ್ಕು ಮೈಸೂರಿನ ಕಲಾಮಂದಿರದ ಸಭಾಂಗಣದಲ್ಲಿ ಜೆಎಸ್ಎಸ್ ಮಹಿಳಾ ಪಾಲಿಟೆಕ್ನ ವಿದ್ಯಾರ್ಥಿ ಸಂಘದ ವಾರ್ಷಿಕೋತ್ಸವ ಮತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ನಡೆಯಿತು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಂತರ ಉಜ್ವಲ ವಾರ್ಷಿಕ ಸಂಚಿಕೆಯನ್ನು ಬಿಡುಗಡೆ ಮಾಡಲಾಯಿತು ವಿದ್ಯಾರ್ಥಿ ಸಂಘದ ವಾರ್ಷಿಕ ವರದಿಯನ್ನು ಮಂಡಿಸಿದ ಬಳಿಕ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಲಾಯಿತು ಕಾರ್ಯಕ್ರಮದಲ್ಲಿ ಐ ಮೈಸೂರು ಶಾಖೆಯ ಉಪಾಧ್ಯಕ್ಷರಾದ ರಘುವೀರ್ ಶ್ರೀಮತಿ ರಚನಾ ಮಹೇಶ್ ಪ್ರಾಂಶುಪಾಲರಾದ ಲೋಕೇಶ್ ಎಚ್ಒಡಿ ಶ್ರೀಮತಿ ವಿ ಮೀರಾ ಉಜ್ವಲ ಸಂಚಿಕೆಯ ಸಂಪಾದಕರಾದ ಎಸ್ಪಿ ಲಿಂಗರಾಜು ವಿದ್ಯಾರ್ಥಿ ಸಂಘದ ಉಪಾಧ್ಯಕ್ಷರಾದ ಕುಮಾರಿ ಪಿಎಂ ಚಂದನ ಕಾರ್ಯದರ್ಶಿ ಕುಮಾರಿ ನಿಸರ್ಗ ಕೆಗೌಡ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಪಾಲಕಮದಗಳಲ್ಲಿ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ ಇವತ್ತಿನ ನಮ್ಮ ಕಾಲೇಜಿನ ಆನ್ಯುವಲ್ ಡೇಯನ್ನು ಅಧ್ಯಕ್ಷರ ಭಾಷಣವನ್ನು ಮಾಡಲು ಪ್ರಾರಂಭಿಸ್ತಿದ್ದೆ ಗುಡ್ ಮಾರ್ನಿಂಗ್ ಟು ಒನ್ ಅಂಡ್ ಆಲ್ ಗ್ಯಾಲ ಟುಡೇ ರೆಸ್ಪೆಕ್ಟೆಡ್ ಚೀಫ್ ಗೆಸ್ಟ್ ಎಸ್ಟೀಮ್ಡ್ ಫ್ಯಾಕಲ್ಟಿ ಮೆಂಬರ್ಸ್ ಡಿಯರ್ ಸ್ಟೂಡೆಂಟ್ಸ್ ವಿಲ್ ಪೇರೆಂಟ್ಸ್ ಆ್ಯಂಡ್ Members of the media and other friends. It gives me immense pleasure to extend a warm welcome to everyone of you on this auspicious occasions of our annual day celebrations. It's a day where we come together as a community to celebrate the achievement and success of our students, teachers, and staff members. Today as we celebrate our achievements, let us also reaffirm our commitment to excellence in education. let us pledge to continue fostering the environment that promotes the creativity, critical thinking, and lifelong learning. our polytechnic is not just a place of academic learning. it is a vibrant community where ideas are exchanged, friendships are formed, and dreams are

I would like to thank all of you for providing me with this opportunity to address you all on this occasion of, on your occasion of annual day. First, let me congratulate you for celebrating your annual day and International Women's Day. And uh, uh, annual report was read out by Kumari Chandana. It was a long list and you have all participated in various activities throughout the year. ಸೊ ಲೆಟ್ಲೇಟ್ ಪಾರ್ಟಿಸಿಪೇಟಿಂಗ್ ಟುಡೇ ಐ ಹಿಲ್ಡ್ ಸ್ಪೀಕ್ ಅಬೌಟ್ ಸುಮಾರು ಹತ್ತೊಂಬತ್ತ ವರ್ಷದಿಂದಾನೇ ನನ್ನ ಕೆಲಸ ವೃತ್ತಿಯನ್ನು ಶುರು ಮಾಡ್ಕೊಂಡವಳು ಮದುವೆ ಆಗಿ ಒಬ್ಬ ಮಗ ಇದ್ದಾನೆ ಎಡಕ್ಕೆ ಬರ್ತಾ ಇದೀನಿ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಹೆಣ್ಣು ಮಕ್ಕಳು ಕೆಲಸ ಮಾಡ್ತಿರೋದು ಅದಲ್ಲದೆ ವಿಮೆನ್ ಕ್ಯಾನ್ ಚಾರಿಟಬಲ್ ಟ್ರಸ್ಟ್ ನಡೆಸ್ತಾ ಇದೀವಿ ಹೆಣ್ಮಕ್ಳ ಪರವಾಗಿ ಹಲವಾರು ಕಾರ್ಯಕ್ರಮಗಳನ್ನ ನಡೆಸ್ತಾ ಬರ್ತಾ ಇದೀವಿ ಅಂಗವಿಕಲ ವಿದ್ಯಾರ್ಥಿಗಳಿಗೆ ಉಚಿತ ಟ್ರೈನಿಂಗ್ ಸಾಫ್ಟ್ ಸ್ಕಿಲ್ ಟ್ರೈನಿಂಗ್ ಮತ್ತೊಂದು ಮಾಡ್ತಾ ಇದ್ದೀನಿ ನಮ್ಮ ಎಡುಗೆ ಸಂಸ್ಥೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಮಾನ್ಯತೆ ಪಡೆದಿರುವಂತಹ ಸಂಸ್ಥೆ ದಿ ಪಾರ್ಟ್ನರ್ ಮೈಕ್ರೋಸಾಫ್ಟ್ ಪಾರ್ಟ್ನರ್ ಅದಲ್ಲದೆ ರಚನಾ ಇಂಡಸ್ಟ್ರೀಸ್ ಹಲವಾರು ಸಂಘ ಸಂಸ್ಥೆಗಳಿಗೆ ಕಮಿಟಿ ಚೇರ್ಪರ್ಸನ್ ಪ್ರೆಸಿಡೆಂಟ್ ವೈಸ್ ಸಾಧ್ಯ ಅಂದ್ರೆ ನಿಮಗೂ ಸಾಧ್ಯ ಹೌದಾ ಕಾಲೇಜ್ ನಲ್ಲಿ ಓದುವಾಗ ಐ ವಾಸ್ ಕ್ಲಾಸಿಕಲ್ ಸಿಂಗರ್ ಇನ್ಫ್ಯಾಕ್ಟ್ ಐಎಂ ಕ್ಲಾಸಿಕಲ್ ಸಿಂಗರ್ ಎಸ್ ಪಿ ಬಾಲಸುಬ್ರಹ್ಮಣ್ಯ ಸರ್ ಜೊತೆ ಕ್ಲಾಸಿಕಲ್ ಡಿನ್ಸರ್ ಐ ಆಮ್ ಎನ್ ಸಿ ಸಿ ಅಲ್ಲಿ ಎನ್ ಎಸ್ ಕೆಡೆಟ್ ಅಫ್ಕೋರ್ಸ್ ಹೈಟ್ ಇಂದ ಹೋಗಿಲ್ಲ ವಾಯ್ಸ್ ಇಂದ ಹೋಗಿದ್ದು ಎನ್ ಎಸ್ ಎಸ್ ಆಕ್ಟಿವಿಟಿಗಳಲ್ಲಿ ನಾನು ತೊಡಗಿಸಿಕೊಂಡಿದ್ದೆ ಯಾಕೆ ಮಾತು ಹೇಳ್ತೀನಿ ಅಂದ್ರೆ ಜೊತೆ ಪ್ಲೀಸ್ ಆಲ್ ಗರ್ಲ್ಸ್ ಬ್ಯಾಕ್ ಸ್ಟೇಜ್ ಎಜುಕೇಶನ್ ಇಸ್ ವೆರಿ ಇಂಪಾರ್ಟೆಂಟ್ ಐ ಟ್ ಐ ರಿ ಡಬಲ್ ಗ್ರಾಜ್ಯುಯೇಟ್ ಯೂನಿವರ್ಸಿಟಿ ಮೈಸೂರು ಕಂಪ್ಲೀಟ್ ಮಾಡಿದವರು ಅಲಾಂಗ್ ವಿತ್ ಎಜುಕೇಶನ್ ಎಕ್ಸ್ಟ್ರಾ ಕೆರಿಕ್ಯುಲರ್ ಆಕ್ಟಿವಿಟಿಲ್ ಗಿವ್ ಯು ಕಾನ್ಫಿಡೆನ್ಸ್ पुस्तक ಮತ್ತೊಂದು अनेೊಳಗೆ ಇದ್ದರೆ ನಾವು ಏನನ್ನೂ ಕಲಿಯಕಾಗುವುದಿಲ್ಲ ಅಂಡ್ ಐಜನ್ ಅवेयरनेस प्रोटेक्शन ಆಫ್ ಟ್ರೀಸ್ ಅवेयरनेस अबाउट ರೂರಲ್ ಡೆವಲಪ್ಮೆಂಟ್ पर्सನಲಿಟಿ ಡೆವಲಪ್ಮೆಂಟ್ 121st ಜೂ 2023 ಸೆಲೆಬ್ರೇಟೆಡ್ انٹرನಾಷನಲ್ ಯೋಗಾ ಡೇ ಅಟ್ ಜಿಎಸ್ಎಸ್ హాస్పిటల్ ಪ್ರೆಮಿಸಸ್ 12th ಸೆಪ್ಟೆಂಬರ್ 2023 ಫ್ರೀ ಮೆಡಿಕಲ್ ಕ್ಯಾಂಪ್ ವಾಸ್ ಆರ್ಗನೈಸ್ಡ್ ಫಾರ್ ಸ್ಟಾಫ್ ಅಂಡ್ ಸ್ಟೂಡೆಂಟ್ ಫಾರ್ The Constitution Day was celebrated on 27 11, 2023 as a tribute to Baba Sahib Ambedkar. Kannada Day was celebrated on 29 11, 2023 by NSS volunteers. National Youth Day was celebrated as a tribute to Swami Vivekananda on 12 Jan 2024. NCC report. The following camps are attended. ट्रैकिंग कैंप आट नेशनल लेवल, वेरियस स्टलसाइनिंग ट्रेनिंग ग्रुप लेवल कैंप ऑफ हैंड आट माइसूर एंड मंडिया, एटीसी कैंप आट एनसीसी कॉम्पलेस एट आसन, आरटीसी कैंप आट माइसूर कंडक्ट बाय फ्री कर्नाटका गर्ल्स बटालियन आट माइसूर, एक बार आट स्टेज्ड बार आट कैंप आट पल्लारी, सुतुर ज

ನಾಡಿನ ಹೆಮ್ಮೆಯ ಗರಿ ಮನೆ ಮನಗಳ ಗರಿದು ಶ್ರೀಗರಿ ತನುಮನ ಧನಗಳ ಗರಿದು ಶ್ರೀಗರಿ ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ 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 ನಿಮ್ಮ ಮನದಾಳದ ಗರಿ